ಹೆಣ್ಣು ಅಂದ್ರೆ ಹೋರಾಟ. ಹುಟ್ಟದಾಗಿಂದ ಅವಳು ಹೋರಾಟಗಾರ್ತಿ. ಹುಟ್ಟದಾಗ ಮಗು ಹೊಟ್ಟೆಲಿಂದ ಹೋರಾಟ ಶುರುವಾಗತ್ತೆ. 4 ತಿಂಗಳಲ್ಲಿ 430 ಕೊಲೆಗಳಾಗಿದೆ, 100ಕ್ಕಿಂತ ಹೆಚ್ಚು ಅತ್ಯಾಚಾರ ಆಗಿದೆ. ಹೆಣ್ಣು ಮಕ್ಕಳು ಕಾಣೆ ಆಗ್ತಾ ಇರೋದಕ್ಕಂತೂ ಲೆಕ್ಕನೇ ಇಲ್ಲ. ಇಡೀ ದೇಶದಲ್ಲಿ 2019ರಿಂದ 24ವರೆಗೂ ತಗೊಂಡ್ರೆ 16 ಲಕ್ಷ ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರ್ರಿ. ಎಷ್ಟು ಜನ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ನೀವು ಅಧ್ಯಕ್ಷೆಯಾಗಿ ನಾನು 2.5 ತಿಂಗಳಾಯ್ತು. ಎಲ್ಲ ಆ ಕುರ್ಚಿ ಮೇಲೆ ಕುತ್ಕೊಂಡಾಗ ಗೊತ್ತಾಯ್ತು ನನಗೆ ಅದು ಮುಳ್ಳಿನ ಕುರ್ಚಿ, ಆದ್ರೆ ಅದಕ್ಕೆ ಅಧಿಕಾರ ಬಹಳ ದೊಡ್ಡದು. ಪ್ರಜ್ವಲ್ ರೇವಣ್ಣನ್ ಪೆನ್ ಡ್ರೈವ್ ಕೇಸ್ ಬಂದಾಗ ಇದೇ ಮಹಿಳಾ ಹೋರಾಟಗಾರರು ಮೊದಲಿಗೆ ಬಂದರು. ಬಂದ ಮೇಲೆ ಎಷ್ಟೋ ಕಡೆ ನನಗೆ ಇದು ತಗೋಬಾರ್ದು, ನೀನು 40 ವರ್ಷ ಆ ಕ್ಷೇತ್ರದ ಜನರೇ ಬಾಯಿ ಬಿಟ್ಟಿಲ್ಲ ಅಂತ ಹೇಳಿದ್ರು. ಎಲೆಕ್ಷನ್ ಹಿಂದಿನ ದಿವಸ ನನಗೆ ಅದೆಲ್ಲ ಮ್ಯಾಟ್ರೇ ಆಗಲ್ಲ. ಎಷ್ಟು ದಿನ ಆ ಕುರ್ಚಿ ಮೇಲೆ ಇರ್ತೀನಿ, ಮನ್ಸಾಕ್ಷಿ ಕರೆಕ್ಟಾಗಿ ಕೆಲಸ ಮಾಡ್ತೀನಿ, ಅಷ್ಟೇ ಗೊತ್ತಿರೋದು ನನಗೆ. ಮಾರನೇ ದಿನ ಪ್ರೆಸ್ ಮೀಟ್ ಕರೆದೆ, ಮುಖ್ಯಮಂತ್ರಿಗಳಿಗೆ SIT ಇನ್ವೆಸ್ಟಿಗೇಷನ್ಗೆ ಹಾಕಿ ನೂರಾರು ಹೆಣ್ಣು ಮಕ್ಕಳ ಮಾನಹಾನಿ, ಅವರ ಘನತೆಗೆ ಧಕ್ಕೆ ಆಗಿದೆ, ಇದನ್ನ ಯಾವುದೇ ಕಾರಣಕ್ಕೂ ಎಕ್ಸ್ಕ್ಯೂಸೇ ಇಲ್ಲ ಅಂತ. ಎರಡನೇದು, ಯಾರೇ ಮಾತಾಡಿದ್ರು ಬಿಡ್ತಾ ಇರಲಿಲ್ಲ ನಾನು. ಹುಬ್ಳಿಯಲ್ಲಿ ಹೆಣ್ಮಗಳದು ಫಸ್ಟ್ ಹತ್ಯೆ ಆಗತ್ತೆ ಕಾಲೇಜ್ ಕ್ಯಾಂಪಸ್ಸಲ್ಲಿ. ಮೂರನೇ ದಿನ ನಾನು ಹೋಗ್ತೀನಿ ಮುಖ್ಯಮಂತ್ರಿಗಳಿಗೆ. ಅವತ್ತು ನಾನು ಹೇಳಿದೆ, ಬಂದು ಪತ್ರ ಬರೆದೆ, ಅದನ್ನ ಸ್ಪೆಷಲ್ ಕೋರ್ಟಿಗೆ ಕೊಡಬೇಕು, 90 ದಿನಗಳಲ್ಲಿ ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು ಅಂತ. ನಂತರ ಮುಖ್ಯಮಂತ್ರಿಗಳು ಅದನ್ನ ಸ್ಪೆಷಲ್ ಕೋರ್ಟ್ಗೂ ಒಪ್ಸಿದ್ರು. ಅದಾದ್ಮೇಲೆ ಇನ್ನೊಂದು ಮಗಳದಾಗತ್ತೆ. ಅಣ್ಣ ಅವ್ರು ಹೇಳ್ದಂಗೆ ತಾಯಿ ತಂದೆ ಹೋಗ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ, ಅವನಿಂದ ಜೀವ ಬೆದರಿಕೆ ಇದೆ ಅಂತ. ಲೋಕಲ್ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ ಅವರು ನಿಜವಾಗ್ಲೂ ಸೀರಿಯಸ್ ಆಗಿ ತಗೊಳಲ್ಲ. ನಾನು ಅದಾದ್ಮೇಲೆ ಈಗ 2.5 ತಿಂಗಳು ನಾನು ಏನ್ ಮಾಡಿದ್ದೀನಿ ಅನ್ನೋದಕ್ಕೆ ನಾನು ಪ್ರತಿಯೊಂದು SP, ಪ್ರತಿಯೊಂದು DCP ಅವ್ರಿಗೂ ಲೆಟರ್ ಬರೆದಿದ್ದೀನಿ, ಪ್ರತಿಯೊಂದು ಜಿಲ್ಲಾ ಅಧಿಕಾರಿಗಳು, ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ಸ್ಗೂ ಏನು ಪ್ರೊಟೆಕ್ಷನ್ನು ಆ ಮಕ್ಕಳನ್ನ ತಂದೆ ತಾಯಿ ನಿಮಗೆ ತಂದು ಬಿಟ್ಟಾಗ ತಂದೆ ತಾಯಿಗೆ ಏನಿದೆ, ಮಕ್ಕಳು ಇನ್ಸ್ಟಿಟ್ಯೂಷನ್ ಅಲ್ಲಿ ಇದ್ದಾರೆ, ಸೇಫ್ ಆಗಿದ್ದಾರೆ, ನೀವು ಅದಕ್ಕೆ ಏನು ವ್ಯವಸ್ಥೆ ಮಾಡಿದೀರಾ? ಇದು ನಾನು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಜೊತೆನೂ ಚರ್ಚೆ ಮಾಡಿದ್ದೀನಿ. ಪ್ರತಿಯೊಂದು ಜಿಲ್ಲಾ ಅಧಿಕಾರಿಗಳಿಗೂ ಲೆಟರ್ ಹಾಕಿದ್ದೀನಿ. ನೀವು ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ಸ್ಗೂ ಲೆಟರ್ ಹಾಕಿ ಕಂಪಲ್ಸರಿ ಅವ್ರು ಏನ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಅದರದ್ದು ರಿಪೋರ್ಟ್ ತರಿಸ್ಕೊಂಡು ನನಗೆ ವಾಪಸ್ ಕೊಡಿ ಅಂತ. ನಾನೇನು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಕೋಡ್ ಆಫ್ ಕಂಡಕ್ಟ್ ಅಂತ ಮುಂದೆ ತಳ್ಳಿದ್ರು. ಮುಖ್ಯಮಂತ್ರಿಗಳ ಜೊತೆ ಕುತ್ಕೊಳ್ತೇನೆ. ಇದನ್ನ ಅಷ್ಟು ಸುಲಭವಾಗಿ ತಗೊಂಡ್ರೆ ಇವತ್ತು ಮಮತಾ ಹೇಳ್ಬೇಕಾದ್ರೆ ನಾನು ಒಬ್ಳು ತಾಯಿ, ಸೌಮ್ಯ, ಸಾರಿ, ಪ್ರಬುದ್ಧ ಅವ್ರ ತಾಯಿ ಸೌಮ್ಯ. ನಾನೊಬ್ಳು ತಾಯಿ, ನನಗೆ ಗೊತ್ತು ಮಕ್ಕಳು ಅದೇ ವಯಸ್ಸಿನ ನನಗೆ ಮಗ ಇದ್ದಾನೆ, ಅವ್ರಿಗೆ ಮಗಳಿದ್ದಾಳೆ. ಕರೆಕ್ಟ್ DCPಗೆ ಫೋನ್ ಮಾಡಿದೆ ನಾನು, ಏನ್ರಿ ಯಾರು ಮಾಡಿದ್ದಾರೆ ಮೇಡಮ್? ಅದು ಅವಳೇ ಮಾಡ್ಕೊಂಬಿಟ್ಟಿದ್ದಾಳೆ, ಎಲ್ಲ ಕಡೆ ಮಾರ್ಕಿದೆ ನೋಡಿ. ತಾಯಿ ಇನ್ಸ್ಟಿಂಕ್ಟು ಎಷ್ಟು ಕರೆಕ್ಟು. ತಾಯಿ ಮಾತ್ರ ಹೇಳ್ತಾ ಇದ್ಲು, ಇದು ನನ್ನ ಮಗಳು ಮಾಡ್ಕೊಂಡಿಲ್ಲ, ಇದು ಕೊಲೆ. ಮತ್ತೆ ಮೇಡಮ್ ಯಾವುದೇ CCTVಯಲ್ಲೂ ಯಾರು ಎಂಟ್ರಿ ಆಗೋದಿಲ್ಲ, ಹೋಗೋದಿಲ್ಲ, ಇದನ್ನ ಹೇಳಿದ್ರು. ಅದಾದ ಮೇಲೆ ಮತ್ತೆ ನಾನು DCPಗೆ ಫೋನ್ ಮಾಡಿದೆ, ಏನ್ರಿ ಕೊಲೆ ಅಂತೀರಾ ಈಗ ಅಂತ. ಹೌದು ಮೇಡಮ್, ಅವನೇ ಮಾಡಿದಾನೆ. ಹೆಂಗ್ರಿ ನೀವು, how you will come to judgement? ನೀವು ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಹೆಣ್ಮಗಳು ಹೋಗ್ತಾಳೆ, ಅತ್ಯಾಚಾರ ಆಗಿರುತ್ತೆ, ನೀವು ಹೆಂಗ್ ಬಿಹೇವ್ ಮಾಡ್ತೀರಾ ರೀ? ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕರೆಕ್ಟ್ ಆಗಿ ಹೋಗುವಂತ ಹೆಣ್ಣು ಮಗಳಿಗೆ ಸ್ಪಂದಿಸಿದ್ರೆ, ಅವಾಗಿಂದ ಅವಾಗ್ಲೇ ಆಕ್ಷನ್ ತಗೊಂಡ್ರೆ ಖಂಡಿತ ಮುಕ್ಕಾಲು ಭಾಗ ಕ್ರೈಮ್ಸ್ ಹೆಣ್ಮಕ್ಳ ಮೇಲೆ ಕಡಿಮೆ ಆಗುತ್ತೆ. ಯಾಕೆ ಆಗ್ತಾ ಇಲ್ಲ? ಸರ್ಕಾರ ಮಾತಾಡ್ಬೇಕು. ಇವತ್ತು ನಾನು ಎಲ್ಲ ಕರ್ನಾಟಕದ ಪ್ರತಿಯೊಂದು ಹೆಣ್ಣು ಮಗಳಿಗೂ ಮತ್ತು ಪ್ರತಿಯೊಂದು ಜವಾಬ್ದಾರಿ ಇರುವಂತ ತಂದೆ ಅಂದ್ರೆ ಪುರುಷರಿಗೂ ಗೆಳೆಯರಿಗೂ ಪ್ರತಿಯೊಬ್ಬರಿಗೂ ಹೇಳಕ್ ಇಷ್ಟಪಡ್ತೀನಿ, ಈ ಕಾನೂನು ವ್ಯವಸ್ಥೆ ಗಟ್ಟಿ ಆಗದಿದ್ರೆ ಮುಂದಿನ ದಿನಗಳಲ್ಲಿ ರಸ್ತೆಯಲ್ಲಿ ಹೋರಾಟ ಪ್ರತಿಯೊಬ್ಬರು ಇಳಿಬೇಕು. ಯಾಕೆ ಅಂದ್ರೆ ಬರೀ 4 ತಿಂಗಳಲ್ಲಿ 430 ಕೊಲೆಗಳಾಗಿದೆ, 100ಕ್ಕಿಂತ ಹೆಚ್ಚು ಅತ್ಯಾಚಾರ ಆಗಿದೆ. ಹೆಣ್ಣು ಮಕ್ಕಳು ಕಾಣೆ ಆಗ್ತಾ ಇರೋದಕ್ಕಂತೂ ಲೆಕ್ಕನೇ ಇಲ್ಲ. ಇಡೀ ದೇಶದಲ್ಲಿ 2019ರಿಂದ 24ವರೆಗೂ ತಗೊಂಡ್ರೆ 16 ಲಕ್ಷ ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರ್ರಿ. ಎಷ್ಟು ಜನ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ನೀವು ಹುಡುಕ್ತೀರಾ? ಕಾನೂನು ಸುವ್ಯವಸ್ಥೆ ಬಿಗಿ ಆಗ್ಲೇಬೇಕು. mahilaayoga ದೌರ್ಜನ್ಯ ರಕ್ಷಣೆಗೆ ರೆಸ್ಪಾಂಡ್ ಮಾಡ್ಬೇಕಾಗಿಲ್ಲ, ನೀವು ಸರಿಯಾಗಿ ಮಾಡಿದ್ರೆ. ಯಾಕ್ರಿ ಮಹಿಳಾ ಆಯೋಗಕ್ಕೆ ಬರ್ತಾರೆ? ಅಲ್ಲಿ ಬರುವಂತ ಮುಕ್ಕಾಲ್ ಜನ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ನವರು ಅವರಿಗೆ ಸ್ಪಂದಿಸದೇ ಇದ್ದಾಗ ಬರ್ತಾರೆ. ನಾವು ಅವಾಗ ಮೇಲಿನ ಅಧಿಕಾರಿಗಳಿಗೆ ಫೋನ್ ಮಾಡ್ಬೇಕು. ಯಾಕ್ರಿ ಮಾಡ್ಬೇಕು? ನೀವ್ ಏನಕ್ಕಿದ್ದೀರಾ ಅಲ್ಲಿ? ಎಲ್ಲಾ ಜಿಲ್ಲಾಧಿಕಾರಿಗಳು, ಎಲ್ಲಾ SP, ಎಲ್ಲಾ DCPಗಳಿಂದ ಉತ್ತರ ಕೇಳಕ್ಕೆ ಕಳಿಸಿದ್ದೀನಿ. ಮುಖ್ಯಮಂತ್ರಿಗಳ ಜೊತೆ ಚರ್ಚೆ, ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಯಾವ ತರ ಕ್ರಮಗಳನ್ನ ತಗೊಳ್ತಾರೆ, ನಿಮ್ಮೊಟ್ಟಿಗೆ ನಾನಿರ್ತೀನಿ. ನಾನು ಮಹಿಳಾ ಆಯೋಗ ಅಲ್ಲ, ನೀವೆಲ್ಲರೂ ಆಯೋಗನೇ, ನೀವೆಲ್ಲರೂ ಅದ್ರ ಪ್ರತಿಬಿಂಬನೇ. ನನ್ನೊಬ್ಬಳ ಮೇಲೆ ನೀವು ಯಾವುದನ್ನು ಹೇಳಕ್ ಬರಬೇಡಿ. ನಾವೆಲ್ಲ ಹೆಣ್ಣು ಅಂದ್ರೆ ಹೋರಾಟ. ಹುಟ್ಟದಾಗಿಂದ ಅವಳು ಹೋರಾಟಗಾರ್ತಿ. ಹುಟ್ಟದಾಗ ಮಗು ಹೊಟ್ಟೆಲಿಂದ ಹೋರಾಟ ಶುರುವಾಗತ್ತೆ. ಮಂಡ್ಯದಲ್ಲಿ 900 ಹೆಣ್ಣು ಮಕ್ಕಳನ್ನ ಹೊಟ್ಟೆಲ್ಲೇ ಕೊಂದಾಕ್ಬಿಟ್ಟಿದ್ದಾರೆ. ಅಂದ್ರೆ ಹೊಟ್ಟೆ ಒಳಗಿಂದ ಫೈಟ್ ಮಾಡ್ತಾಳೆ, ನಾನ್ ಬೇಕಾ ಬೇಡವಾ ಅಂದ್ರೆ. ಒಂದು ಸಲ ಹೆಣ್ಣು ನಿರ್ಧಾರ ಮಾಡಿದ್ರೆ ಎಲ್ಲಿ ತನ ಆ ಹೋರಾಟ ಹೋಗತ್ತೆ ಅಂತ ಹೇಳಕ್ಕೆ ನಿಮ್ಮೊಟ್ಟಿಗೆ ನಾನಿದ್ದೀನಿ. ಸೌಮ್ಯನ ಮಗಳು ಪ್ರಬುದ್ಧ ಸೌಮ್ಯ ಮಗಳಷ್ಟೇ ಅಲ್ಲ, ನಮ್ಮ ನಿಮ್ಮೆಲ್ಲರ ಮಗಳು. ಇವತ್ತು ಅವಳಿಗಾಗಿದೆ, ನಾಳೆ ಇನ್ನೊಬ್ರಿಗಾಗತ್ತೆ. ಆ ಕಾನೂನು ಕ್ರಮ ಕುಯ್ದಿರೋದನ್ನ ನೋಡಿದ್ರೆ ಒಬ್ಬ 14.5 ವರ್ಷದ ಹುಡುಗ ಆ ಮಟ್ಟಕ್ಕೆ ಕುಯ್ತಾನ ಅಂತ ಅಚ್ಚರಿ ಆಗತ್ತೆ. ಇವತ್ತು ಕ್ರೈಮ್ ಮಾಡ್ಲಿಕ್ಕೆ ಜೊತೆಲಿ ಒಂದು ಯಂತ್ರ ಇದೆ, ಪ್ರತಿಯೊಬ್ಬರಿಗೂ ಮೊಬೈಲು, ಪ್ರತಿಯೊಬ್ಬರಿಗೂ. ಇನ್ನೊಂದು ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ಇದು ಆದಮೇಲೆ ಮನೆಯಲ್ಲಿ ಮಕ್ಕಳು ಹುಟ್ಟಿದಾಗ ಯಾರು ಕೆಟ್ಟವರಲ್ಲ, ಆದ್ರೆ ಪ್ರತಿಯೊಬ್ಬರ ಜವಾಬ್ದಾರಿ ತನ್ನ ಮಗಳನ್ನ, ತನ್ನ ಮಗನನ್ನ, ಮೌಲ್ಯಗಳನ್ನ, ನೀತಿಗಳನ್ನ, ಆ ಮೊಬೈಲಿಂದ ಆಗುವಂತ ದುಷ್ಪರಿಣಾಮಗಳು, ಸಂಘಗಳು ಯಾವ ತರ ಅವ್ರ ಮೇಲೆ ಅವರನ್ನ ಬದಲಾವಣೆ ಮಾಡುತ್ತೆ, ಇದನ್ನ ತಂದೆ ತಾಯಿನೇ ಕಾಪಾಡಬೇಕು. ಮತ್ತೆ ಕೊಲೆ ಆಗ್ಲಿ, ಅತ್ಯಾಚಾರ ಆಗ್ಲಿ, ಮತ್ತೆ ಹೆಣ್ಣು ಮಗಳ ಕಳವಾಗ್ಲಿ, ನಮ್ಮ ಸುತ್ತಮುತ್ತ ನಮ್ಮ ಮನೆಗೆ ಹೋಗೋರು ಬರೋರು ನಮ್ಮ ಸಂಬಂಧಿಕರೇ ಮಾಡ್ತಾರೆ. 90% ಭಾಗ ಅವರೇ ಮಾಡ್ತಾರೆ, 10% ಮಾತ್ರನೇ ಹೊರಗಡೆ ಅವ್ರು ಬರೋದು. ಸೊ ಬಹಳ ಎಚ್ಚರಿಕೆಯಿಂದ ಇರಿ. ಕಳೆದು ಹೋದ್ಮೇಲೆ ಅಳ್ತಾ ಕೂತ್ರೆ ಅವ್ರು ವಾಪಸ್ ಬರಲ್ಲ. ಪ್ರತಿಯೊಂದು ತಂದೆ ತಾಯಿ ಎಚ್ಚೆತ್ಕೋಬೇಕು ಇವತ್ತಿನ ಕಾಲಘಟ್ಟದಲ್ಲಿ. ಸೊ ಹಾಗಾಗಿ ಹೆಚ್ಚಿಗೆ ಮಾತಾಡದೆ ನಾನು ನಿಮ್ಮ ಮನವಿಯನ್ನ ಸ್ವೀಕಾರ ಮಾಡ್ತಾ ನಿಮ್ಮೊಟ್ಟಿಗೆ ಇರ್ತೇನೆ, ನಿಮ್ಮೊಟ್ಟಿಗೆ ಹೋರಾಟದಲ್ಲಿ ಭಾಗಿಯಾಗ್ತೀನಿ.